ರಾಷ್ಟ್ರಕ್ಕೆ ಒಂದು ಪೂರಕವಾದಂತಹ ಕಾರ್ಯಕ್ರಮ. ಬಂಧುಗಳೇ, ಇವತ್ತ ಪೂಜ್ಯ ಶ್ರೀಗಳ ಹುಟ್ಟುಹಬ್ಬ, ಅವರ ಸವಿನೆನಪಿಗಾಗಿ ಅನೇಕ ಕ್ಷೇತ್ರದಲ್ಲಿ ಸಾಧನೆಗೈದ ಅನೇಕರಿಗೆ ಕಾಯಕ ಸೇವಾ ರತ್ನ ಪ್ರಶಸ್ತಿ ಕೂಡ ಇವತ್ತು ಅಪ್ಪಾಜಿಯವರು ಕೊಡ್ತಾ ಇದ್ದಾರ. ಅಂದರೆ ಆ ಸಾಧಕರು ಇನ್ನೂ ಹೆಚ್ಚಿನ ಸೇವೆ ಈ ರಾಷ್ಟ್ರಕ್ಕೆ ನೀಡಲಿ, ಈ ಒಂದು ಸಮಾಜಕ್ಕೆ ನೀಡಲಿ ಅಂತ ಅವರ ಈ ಒಂದು ಕಾರ್ಯಕ್ಕೆ ನಾವು ಎಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಕೂಡ ಕಡಿಮೆ ಇದೆ. ಬಂಧುಗಳೇ, ಇಂದು ರಾಷ್ಟ್ರ ಸಂಕಟದಲ್ಲಿದೆ, ದೇಶ ಸಂಕಟದಲ್ಲಿದೆ. ನಮ್ಮ ದೇಶ ಉಳಿಯಬೇಕು. ಭಾರತ ದೇಶ ಉಳಿದಾಗ ಮಾತ್ರ ಭಾರತದ ಎಲ್ಲ ಸಂಸ್ಕೃತಿಗಳು ಉಳಿಬೋದು, ಎಲ್ಲ ಧರ್ಮಗಳು ಉಳಿಬೋದು. ಬಂಧುಗಳೇ, ಇವತ್ತಿನ ದಿವಸ ಶರಣರ ಒಂದು ವಚನದ ರಥೋತ್ಸವ ಇಲ್ಲಿ ಆಗ್ತಾ ಇದೆ. ಆ ವಚನದ ಸಾರ, ಆ ವಚನದ ಅರ್ಥ ಬಹುಶಃ ನಾವು ತಿಳ್ಕೊಳ್ಳೋದ್ರಲ್ಲಿ ಬಹಳ ವಿಫಲ ಆಗ್ತಾ ಇದ್ದೀವಿ. ಧರ್ಮ ಅಂದ್ರೆ ಏನು, ಇದರ ಅರ್ಥ ನನಗೆ ಇನ್ನೂವರೆಗೂ ಬಹಳಷ್ಟು ಕನ್ಫ್ಯೂಸ್ ಇದೆ ಜನರಿಗೆ. ಪ್ರತಿಯೊಬ್ಬರು ಏಕದೇವ ಉಪಾಸನೆ, ಏಕದೇವ ಉಪಾಸನೆ ಅಂದ್ರೆ ಧರ್ಮಕ್ಕೊಬ್ರು ದೇವರಿದ್ದಾರ? ಈ ಬ್ರಹ್ಮಾಂಡ, ಈ ಸೃಷ್ಟಿ ನಿರ್ಮಾಣ ಮಾಡಿದವರು ಅನೇಕರಿದ್ದಾರ. ಯಾವ ಸಂತರು, ಯಾವ ಶರಣರು ದೇವರು ಎರಡಿದ್ದಾರಂತ ಯಾರೂ ಹೇಳಿಲ್ಲ. ನಿಜವಾದ ಅರ್ಥದಲ್ಲಿ ವಚನಗಳನ್ನು ಓದಿದಾಗ ಅಥವಾ ಯಾವುದೇ ಸಾಹಿತ್ಯ ಓದಿದಾಗ ಪರಮಾತ್ಮ ನಿರಾಕಾರವಾಗಿದ್ದಾನೆ. ನಿರಾಕಾರ ಪರಮಾತ್ಮ ಆಗಿನಾಗ ಎರಡು ದೇವರಾಗಲು ಹೇಗೆ ಸಾಧ್ಯ? ಯಾವಾಗ ದೇವರಲ್ಲಿ ಭೇದ ಇಲ್ಲ. ನಾವು ಮೂರ್ಖ ಮನುಷ್ಯರು, ಮನುಷ್ಯ ಮನುಷ್ಯರಲ್ಲಿ ನಾವು ಭೇದ ಮಾಡ್ತಾ ಇದ್ದೀವಿ, ಧರ್ಮ ಧರ್ಮದಲ್ಲಿ ಭೇದ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಧರ್ಮ ಶ್ರೇಷ್ಠ ಅಂದಾಗ ಮತ್ತೊಂದು ಧರ್ಮ ಕೀಳಾಗೋದಿಲ್ಲ. ಈ ಒಂದು ಉಪದೇಶ ನೀಡಿದ್ದವರೇ ನಮ್ಮ ಸಾಧು ಸಂತರು, ಶರಣರು. ಶರಣರು ಪರಮಾತ್ಮನ ಸಾಕ್ಷಾತ್ಕಾರವನ್ನು ತಾನು ಅನುಭವಿಸಿ ನಮಗೆಲ್ಲರಿಗೂ ವಚನದ ಮುಖಾಂತರ ಕೊಟ್ಟಿದ್ದಾರೆ.
ನಿರಾಕಾರ ಪರಮಾತ್ಮನನ್ನ ಅವರು ಅನುಭವಿಸಿ ಆ ನಿರಾಕಾರ ತತ್ವವನ್ನ ಷಟಸ್ಥಲದ ರೂಪದಲ್ಲಿ, ಬಂಧುಗಳೇ, ಕೆಲವೇ ವಚನ ಓದುವುದು ಬೇಡ, ಶರಣರ ಷಟಸ್ಥಲ ವಚನ ಓದಿ, ಷಟಸ್ಥಲ ಅರಿಯರಿ, ಯಾವ ಭೇದವೂ ನಮಗೆ ಕಾಣುವುದಿಲ್ಲ, ಭೇದವೇ ಇಲ್ಲ. ಸೃಷ್ಟಿಕರ್ತ ಒಬ್ಬನೇ, ನಮಗೆಲ್ಲರೂ ಹುಟ್ಟಿಸಿದವನು ಒಬ್ಬನೇ, ಎಲ್ಲ ಧರ್ಮವನ್ನು ಹುಟ್ಟಿಸಿದವನು ಒಬ್ಬನೇ. ಹೀಗಿರುವಾಗ ನಾವು ಭೇದ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಬಂಧುಗಳೇ, ಈಗ ಭಾರತದಲ್ಲಿ ದೊಡ್ಡ ಆತಂಕ ಯಾವುದಾದ್ರೂ ಆದ್ರ ಧರ್ಮ ವಿಷಯದಲ್ಲಿ ನಡೀತಾ ಇದೆ, ನಮಗೆ ಬಹಳ ದುಃಖ ಆಗ್ತಾ ಇದೆ. ಅದಕ್ಕಾಗಿ ಈ ಭಾರತ ನಾವು ಉಳಿಬೇಕಾದ್ರೆ ನಾವು ಮೊದಲ ಧರ್ಮದ ಹೆಸರಲ್ಲಿ ಜಗಳವಾಗುವುದನ್ನು ಮೊದಲು ನಿಲ್ಲಿಸಬೇಕು. ಕೆಲವರು ರಾಜಕೀಯ ಸ್ವಾರ್ಥಕ್ಕಾಗಿ, ಸಂಪ್ರದಾಯದ ಸ್ವಾರ್ಥಕ್ಕಾಗಿ, ಅಧಿಕಾರದ ಸ್ವಾರ್ಥಕ್ಕಾಗಿ ಈಗ ಧರ್ಮವನ್ನು ಅನೇಕ ಧರ್ಮವನ್ನಾಗಿ ಮಾಡುವ ಪ್ರಯತ್ನ ಆಗ್ತಾ ಇದೆ. ಇದು ಈ ಜಗತ್ತಿಗೆ ಮಾರಕ, ಈ ಜಗತ್ತಿಗೆ ಮಾರಕ, ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಮಾರಕ. ನಿಜವಾಗಿಯೂ ಧರ್ಮ ಇರೋದು ಒಂದೇ, ದೇವರು ಇರೋದು ಒಂದೇ, ಅವನೇ ನಿರಾಕಾರ ಪರಮಾತ್ಮ. ಅದನ್ನೇ ಶರಣ ಹೇಳಿದಾರ, ಷಟಸ್ಥಲ ಮಾರ್ಗ, ಜೀವ ಶಿವ ಐಕ್ಯ. ಅದರಿಂದ ಭಾರತ ಶ್ರೇಷ್ಠ ದೇಶ. ಎಲ್ಲ ಧರ್ಮದವರು ಇಲ್ಲಿ ಆಧ್ಯಾತ್ಮಿಕ ವಾತಾವರಣದಲ್ಲಿ ನಾವು ಬಾಳ್ತಾ ಇದ್ದೀವಿ. ಇದು ಬಹಳ ಸಂತೋಷದ ವಿಷಯ. ಅದಕ್ಕ ಈ ದೇಶ ಉಳಿಸ್ಲಿಕ್ಕ ಪ್ರತಿಯೊಬ್ಬರು ಕೂಡ ಸಂತರ ಶರಣರ ಏನ ಆಧ್ಯಾತ್ಮಿಕ ವಿಚಾರದ ತಿಳ್ಕೊಂಡು ಎಲ್ಲ ಧರ್ಮದವರು ಒಂದು ಸ್ನೇಹಿತರಂತೆ, ಅಣ್ಣ ತಮ್ಮರಂಗೆ ನಾವು ಬಾಳ್ಲಿಕ್ಕೆ ಪ್ರಯತ್ನ ಮಾಡಿದರೆ ಭಾರತ ದೇಶ ಜಗತ್ತಿನಲ್ಲಿ ಶ್ರೇಷ್ಠವಾಗೋದು. ಎಲ್ಲ ಯುವಕರು ಕೂಡ ಈಗ ದೇಶಭಕ್ತಿಯಿಂದ ಪ್ರೇರಿತರಾಗಬೇಕು, ದೇಶ ಉಳಿಬೇಕು, ಜಗಳ ಹೋಗ್ಬೇಕಂತ ಹೇಳಿ ನಾನೆಲ್ಲರಿಗೆ ಪ್ರಾರ್ಥಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್, ವಂದೇ ಮಾತರಂ.